ಓಂ ಶ್ರೀ ಮಹಾಲಕ್ಷ್ಮೈ ನಮಃ. ನಮಸ್ಕಾರ ಸ್ನೇಹಿತರೆ, ಚಾನೆಲ್ಗೆ ಸ್ವಾಗತ. ನಮ್ಮ Sanatana Dharma ದಲ್ಲಿ ಲಕ್ಷ್ಮಿಯನ್ನ ಚಂಚಲೆ ಎಂದು ಕರೆಯುತ್ತಾರೆ. ಅವಳು ಒಂದೇ ಕಡೆ ನಿಲ್ಲುವುದು ಕಷ್ಟ. ಆದರೆ ಶಾಸ್ತ್ರಗಳ ಪ್ರಕಾರ ಲಕ್ಷ್ಮಿ ಒಮ್ಮೆಲೇ ಮನೆಗೆ ಬರೋದಿಲ್ಲ. ಅವಳು ಬರುವ ಮುನ್ನ ಪ್ರಕೃತಿಯ ಮೂಲಕ ಮತ್ತು ಕನಸಿನ ಮೂಲಕ ನಮಗೆ ಕೆಲವು ಸೂಚನೆಗಳನ್ನು ನೀಡುತ್ತಾಳೆ. ಅವು ನಿಮ್ಮ ಅದೃಷ್ಟವನ್ನು ಬದಲಿಸುವ ಮುನ್ಸೂಚನೆಗಳು. ಇವತ್ತಿನ ವಿಡಿಯೋದಲ್ಲಿ Shakuna Shastra ಮತ್ತು ಪುರಾಣಗಳಲ್ಲಿ ಉಲ್ಲೇಖಿಸಿರುವ ಅಂತಹ ಐದು ಅದ್ಭುತ ಸೂಚನೆಗಳನ್ನು ತಿಳಿಯೋಣ. ಇದರಲ್ಲಿ ಕೊನೆಯ ಸೂಚನೆಯಂತೂ ಸಾಕ್ಷಾತ್ ದೇವರೇ ನೀಡುವ ವರ. ಬನ್ನಿ ನೋಡೋಣ. ಮೊದಲನೆಯ ಮತ್ತು ಅತ್ಯಂತ ಪ್ರಮುಖವಾದ ಸೂಚನೆ, ಕಪ್ಪು ಇರುವೆಗಳ ಆಗಮನ. ಸ್ನೇಹಿತರೆ, ಸಾಧಾರಣವಾಗಿ ಮನೆಯಲ್ಲಿ ಇರುವೆಗಳು ಬಂದರೆ ನಾವು ಕಿರಿಕಿರಿ ಮಾಡಿಕೊಳ್ಳುತ್ತೇವೆ, ಕೀಟನಾಶಕ ಹಾಕಿಬಿಡುತ್ತೇವೆ. ಆದರೆ ಶಾಸ್ತ್ರ ಏನು ಹೇಳುತ್ತೆ ಗೊತ್ತಾ? ಇರುವೆಗಳಲ್ಲಿ ಎರಡು ವಿಧ, ಕೆಂಪು ಮತ್ತು ಕಪ್ಪು. ನಿಮ್ಮ ಮನೆಯಲ್ಲಿ ಅಚಾನಕ್ ಆಗಿ ಕಪ್ಪು ಇರುವೆಗಳು ಸಾಲಾಗಿ ಬರುತ್ತಿದ್ದರೆ ಅದು ಸಾಕ್ಷಾತ್ ಮಹಾಲಕ್ಷ್ಮಿಯ ಪರಿವಾರ ನಿಮ್ಮ ಮನೆಗೆ ಬರುತ್ತಿದೆ ಎಂದರ್ಥ. ವಿಶೇಷವಾಗಿ ಗಮನಿಸಿ, ಆ ಇರುವೆಗಳು ಬಾಯಲ್ಲಿ ಬಿಳಿ ಬಣ್ಣದ ಮೊಟ್ಟೆ ಅಥವಾ ಅಕ್ಕಿಯ ಕಾಳನ್ನು ಹೊತ್ತು ತರುತ್ತಿದ್ದರೆ ಅದು ಧನ ಆಗಮನದ ಸ್ಪಷ್ಟ ಸೂಚನೆ. ಇದು ನಿಮ್ಮ ಹಳೆಯ ಸಾಲಗಳು ಮುಗಿಯುವ ಸಮಯ ಎಂದು ಸೂಚಿಸುತ್ತದೆ. ಹಾಗೆಯೇ ಇಲ್ಲಿ ದಿಕ್ಕುಗಳು ಕೂಡ ಮುಖ್ಯ. ಇರುವೆಗಳು ಉತ್ತರ ದಿಕ್ಕಿನಿಂದ ಬರುತ್ತಿದ್ದರೆ ಅದು ಸಂತಸದ ಸಂಕೇತ. ಪೂರ್ವ ದಿಕ್ಕಿನಿಂದ ಬರುತ್ತಿದ್ದರೆ ನಿಮಗೆ ಸಮಾಜದಲ್ಲಿ ಗೌರವ ಮತ್ತು ಹಣ ಎರಡೂ ಸಿಗಲಿದೆ ಎಂದರ್ಥ. ಸ್ನೇಹಿತರೆ, ಇಂದಿನಿಂದ ನೀವೇನು ಮಾಡಬೇಕು? ದಯವಿಟ್ಟು ಅವುಗಳನ್ನು ಕಸ ಗುಡಿಸಿದಂತೆ ಗುಡಿಸಿ ಹೊರಗೆ ಹಾಕಬೇಡಿ. ಬದಲಾಗಿ ಅವುಗಳಿಗೆ ಸ್ವಲ್ಪ ಸಕ್ಕರೆ ಅಥವಾ ಗೋಧಿ ಹಿಟ್ಟನ್ನು ಹಾಕಿ. ಇರುವೆಗಳಿಗೆ ಆಹಾರ ನೀಡುವುದರಿಂದ ದೋಷಗಳು ನಿವಾರಣೆಯಾಗಿ ಹಣದ ತಡೆಗಳು ದೂರವಾಗುತ್ತವೆ. ಎಲ್ಲಿ ಜೀವ ದಯೆ ಇರುತ್ತದೆಯೋ ಅಲ್ಲಿ ಲಕ್ಷ್ಮಿ ಸ್ಥಿರವಾಗಿ ನೆಲೆಸುತ್ತಾಳೆ. ಎರಡನೆಯ ಸೂಚನೆ, ಸ್ವಪ್ನ ಸಂಕೇತಗಳು. ನಮ್ಮ ನಿದ್ದೆಯಲ್ಲಿ ಬೀಳುವ ಕನಸುಗಳು ಸುಮ್ಮನೆ ಬರುವುದಿಲ್ಲ. ನಮ್ಮ ಸುಪ್ತ ಮನಸ್ಸು ಮತ್ತು ದೈವಶಕ್ತಿ ಸೇರಿ ಭವಿಷ್ಯವನ್ನು ತೋರಿಸುತ್ತವೆ. ಹಣ ಬರುವ ಮುನ್ನ ಬೀಳುವ ಮೂರು ಪ್ರಮುಖ ಕನಸುಗಳು ಇಲ್ಲಿವೆ. ಒಂದು, ನೀರಿನ ಕನಸು. ನಿಮಗೆ ಕನಸಿನಲ್ಲಿ ಹರಿಯುವ ನಿರ್ಮಲವಾದ ನೀರು ಅಥವಾ ಮಳೆ ಬರುತ್ತಿರುವಂತೆ ಕಂಡರೆ ಅದು ಲಕ್ಷ್ಮಿಯ ಆಶೀರ್ವಾದ. ಅದರಲ್ಲೂ ನೀರಿನಲ್ಲಿ ಅರಳಿದ ಕಮಲ ಕಂಡರೆ ನೀವು ಅದೃಷ್ಟವಂತರು. ಆದರೆ ಎಚ್ಚರವಿರಲಿ, ಆ ನೀರು ತಿಳಿಯಾಗಿರಬೇಕು. ಎರಡು, ಬಂಗಾರ ಅಥವಾ ಬೆಂಕಿಯ ಕನಸು. ಕನಸಿನಲ್ಲಿ ಬೆಂಕಿ ಅಥವಾ ಬಂಗಾರ ಕಾಣಿಸುವುದು. ಸ್ವಪ್ನಶಾಸ್ತ್ರದ ಪ್ರಕಾರ ನಿಮಗೆ ಕನಸಿನಲ್ಲಿ ಪ್ರಕಾಶಮಾನವಾದ ಬೆಂಕಿ ಅಥವಾ ಬಂಗಾರದ ಆಭರಣಗಳು ಕಂಡರೆ ಲಕ್ಷ್ಮೀ ದೇವಿಯು ನಿಮ್ಮ ಮನೆಗೆ ಪ್ರವೇಶಿಸಲು ಸಜ್ಜಾಗಿದ್ದಾಳೆ ಎಂದರ್ಥ. ಇದು ಕಷ್ಟಗಳು ಕರಗಿ ಸಂಪತ್ತು ಬರುವುದರ ಸಂಕೇತ. ಈ ಕನಸುಗಳು ಬಿದ್ದರೆ ಬೆಳಗ್ಗೆ ಎದ್ದು ಸ್ನಾನ ಮಾಡಿ ದೇವರಿಗೆ ಪೂಜೆ ಮಾಡಿ ನಮಸ್ಕರಿಸಿ. ಆಗ ಕನಸಿನ ಶುಭ ಫಲಗಳು ನೆರವೇರುತ್ತವೆ. ಮೂರನೆಯ ಸೂಚನೆ, ಮೂಕ ಪ್ರಾಣಿಗಳ ಸಂದೇಶ.
ಮನುಷ್ಯರಿಗೆ ಮೋಸ ಮಾಡುವುದು ಗೊತ್ತು, ಆದರೆ ಪ್ರಾಣಿಗಳಿಗೆ ಗೊತ್ತಿಲ್ಲ. ಅವುಗಳಿಗೆ ನಿಸರ್ಗದ ಕಂಪನ ಅರಿಯುವ ಶಕ್ತಿ ಇದೆ. ಒಂದು, ಪಕ್ಷಿಗಳ ಗೂಡು. ಹಿಂದಿನ ಕಾಲದಲ್ಲಿ ಹಿರಿಯರು ಹೇಳುತ್ತಿದ್ದರು, ಗುಬ್ಬಚ್ಚಿ ಗೂಡು ಕಟ್ಟಿದ ಮನೆಗೆ ಬರಗಾಲವಿಲ್ಲ ಅಂತ. ನಿಮ್ಮ ಮನೆಯ ಬಾಲ್ಕನಿ ಅಥವಾ ಕಾಂಪೌಂಡ್ನಲ್ಲಿ ಗುಬ್ಬಚ್ಚಿ ಅಥವಾ ಪಾರಿವಾಳ ಅಥವಾ ಕೋಗಿಲೆ ಬಂದು ಗೂಡು ಕಟ್ಟಿದರೆ ನಿಮ್ಮ ಮನೆಯ ವಾಸ್ತುದೋಷಗಳು ನಿವಾರಣೆಯಾಗಿವೆ ಎಂದರ್ಥ. ಪಕ್ಷಿಗಳು ಯಾವಾಗಲೂ ಪಾಸಿಟಿವ್ ಎನರ್ಜಿ ಇರುವ ಕಡೆ ಮಾತ್ರ ಗೂಡು ಕಟ್ಟುತ್ತವೆ. ಆದ್ದರಿಂದ ಆ ಗೂಡನ್ನು ಹಾಳು ಮಾಡಬೇಡಿ. ಎರಡು, ಗೋಮಾತೆಯ ಆಗಮನ. ಯಾರ ಮನೆಯ ಬಾಗಿಲಿಗೆ ಹಸು ತಾನಾಗಿಯೇ ಬಂದು ನಿಂತು ಕೂಗುತ್ತದೆಯೋ ಆ ಮನೆಗೆ ಸಾಕ್ಷಾತ್ ಮುಕ್ಕೋಟಿ ದೇವರುಗಳು ಪ್ರವೇಶ ಮಾಡುತ್ತಿದ್ದಾರೆ ಎಂದರ್ಥ. ಹಸು ಬಾಗಿಲಿಗೆ ಬಂದರೆ ಅದನ್ನು ಬರಿಬಾಯಲ್ಲಿ ಕಳಿಸಬೇಡಿ. ಸ್ವಲ್ಪ ಬೆಲ್ಲ, ಬಾಳೆಹಣ್ಣು ಅಥವಾ ನೆನೆಸಿದ ಅಕ್ಕಿಯನ್ನು ತಿನ್ನಿಸಿ. ಇದು ನಿಮ್ಮ ಪೀಳಿಗೆಗೆ ಪುಣ್ಯ ತರುವ ಕೆಲಸ. ಮೂರು, ಗಿಳಿಗಳ ಹಾರಾಟ. ಗಿಳಿ ಕುಬೇರನ ವಾಹನ ಎಂದು ಹೇಳಲಾಗುತ್ತದೆ. ನಿಮ್ಮ ಮನೆಯ ಕಾಂಪೌಂಡ್ ಅಥವಾ ಮರದ ಮೇಲೆ ಗಿಳಿಗಳು ಬಂದು ಕುಳಿತುಕೊಂಡರೆ ಕುಬೇರನ ದೃಷ್ಟಿ ನಿಮ್ಮ ಮನೆಯ ಮೇಲೆ ಬಿದ್ದಿದೆ ಎಂದರ್ಥ. ಇದು ಹಣದ ಹರಿವು ಹೆಚ್ಚಾಗುವ ಲಕ್ಷಣ. ನಾಲ್ಕು, ನಾಯಿ. ನೀವು ಹೊರಗೆ ಹೋಗುವಾಗ ಯಾವುದಾದರೂ ನಾಯಿ ಬಾಯಿಯಲ್ಲಿ ರೊಟ್ಟಿ ಅಥವಾ ಆಹಾರವನ್ನು ಹಿಡಿದು ನಿಮ್ಮ ಕಡೆ ಬಂದರೆ ಅದು ನಿಮಗೆ ಶೀಘ್ರದಲ್ಲೇ ಆಗುವ ಲಾಭದ ಸೂಚನೆ. ನಾಲ್ಕನೆಯ ಸೂಚನೆ, ದೈವಿಕ ಶಬ್ದಗಳು. ದೇವರು ಕಣ್ಣಿಗೆ ಕಾಣಿಸದೇ ಇರಬಹುದು, ಆದರೆ ಶಬ್ದದ ರೂಪದಲ್ಲಿ ಕೇಳಿಸುತ್ತಾನೆ. ಅದನ್ನೇ ನಾವು ಶಬ್ದಬ್ರಹ್ಮ ಎನ್ನುತ್ತೇವೆ. ವಿಶೇಷವಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ನಿಮಗೆ ಅಚಾನಕ್ ಆಗಿ ಎಚ್ಚರವಾಗಿದ್ಯಾ? ಆ ಸಮಯದಲ್ಲಿ ಈ ಶಬ್ದಗಳು ಕೇಳಿಸಿದರೆ ಗಮನಿಸಿ. ಒಂದು, ದೇವಸ್ಥಾನದ ಗಂಟೆಯ ಶಬ್ದ. ಎರಡು, ವೇದ ಮಂತ್ರಗಳ ಘೋಷ ಅಥವಾ ಕೊಳಲ ಧ್ವನಿ. ಇವುಗಳು ಕೇಳಿಸಿದರೆ ಅದು ದೇವರು ನೀಡುತ್ತಿರುವ ವೇಕಪ್ ಕಾಲ್. ಇದರ ಅರ್ಥ ನಿಮ್ಮ ಜೀವನದ ಅತ್ಯಂತ ಪ್ರಮುಖವಾದ ಯಶಸ್ವಿ ಘಟ್ಟ ಶುರುವಾಗುತ್ತಿದೆ. ದೇವರು ನಿಮ್ಮನ್ನು ದೊಡ್ಡ ಮಟ್ಟದ ಯಶಸ್ಸಿಗೆ ತಯಾರು ಮಾಡುತ್ತಿದೆ ಎಂದರ್ಥ. ಆ ಸಮಯದಲ್ಲಿ ನೀವೇನು ಮಾಡಬೇಕು? ಈ ಶಬ್ದ ಕೇಳಿ ಎಚ್ಚರವಾದರೆ ಕೂಡಲೇ ಮತ್ತೆ ಹೊದಿಕೆ ಹೊದ್ದು ಮಲಗಬೇಡಿ. ಎದ್ದು ಕುಳಿತು ಎರಡು ಕೈಗಳನ್ನು ಕಣ್ಣಿಗೆ ಒತ್ತಿಕೊಂಡು, ಹೇ ದೇವರೇ, ಈ ಶುಭ ಸೂಚನೆಗೆ ಧನ್ಯವಾದಗಳು ಎಂದು ಹೇಳಿ. ಆ ಸಮಯದಲ್ಲಿ ನೀವು ಮಾಡುವ ಸಂಕಲ್ಪ ಬ್ರಹ್ಮಾಂಡಕ್ಕೆ ನೇರವಾಗಿ ತಲುಪುತ್ತದೆ ಎಂಬ ನಂಬಿಕೆಯಿದೆ. ಐದನೆಯ ಮತ್ತು ಅತ್ಯಂತ ಶಕ್ತಿಶಾಲಿ ಸೂಚನೆ, ಪ್ರಸಾದ ಬೀಳುವುದು ಮತ್ತು ಶರೀರದ ಸೂಚನೆ. ಇದು ಭಕ್ತರಿಗೆ ಸಿಗುವ ಅತಿದೊಡ್ಡ ವರ. ನೀವು ದೇವರ ಪೂಜೆ ಮಾಡುವಾಗ ಅಥವಾ ದೇವಸ್ಥಾನದಲ್ಲಿ ನಿಂತು ನಿಮ್ಮ ಕಷ್ಟಗಳನ್ನು ಹೇಳಿಕೊಳ್ಳುವಾಗ ದೇವರಿಗೆ ಅಲಂಕಾರ ಮಾಡಿದ ಹೂವು ಬಲಬದಿಯಿಂದ ಕೆಳಗೆ ಬಿದ್ದರೆ ನಿಮ್ಮ ಕೆಲಸಕ್ಕೆ ದೇವರ ಗ್ರೀನ್ ಸಿಗ್ನಲ್ ಸಿಕ್ಕಿದೆ ಎಂದರ್ಥ. ಅದು ಎಡಬದಿಯಿಂದ ಬಿದ್ದರೆ ಸ್ವಲ್ಪ ಕಾಯಬೇಕು ಅಥವಾ ಪರಿಹಾರ ಮಾಡಿಕೊಳ್ಳಬೇಕು ಎಂದರ್ಥ.
ಆದರೆ ಬಲಬದಿಯಿಂದ ಬಿದ್ದ ಹೂವನ್ನು ನಿರ್ಲಕ್ಷ್ಯ ಮಾಡಬೇಡಿ. ಅದನ್ನು ಪ್ರಸಾದ ಎಂದು ಸ್ವೀಕರಿಸಿ ಕಣ್ಣಿಗೆ ಒತ್ತಿಕೊಂಡು ನಿಮ್ಮ ಹಣ ಇಡುವ ಪೆಟ್ಟಿಗೆಯಲ್ಲಿ ಅಥವಾ ಪರ್ಸ್ನಲ್ಲಿ ಇಟ್ಟುಕೊಳ್ಳಿ. ಅದರಲ್ಲಿ ದೈವಿಕ ಆಕರ್ಷಣಾ ಶಕ್ತಿ ಇರುತ್ತದೆ. ಇದರ ಜೊತೆಗೆ ನಿಮ್ಮ ದೇಹವು ಸೂಚನೆ ನೀಡುತ್ತದೆ. ಪುರುಷರಿಗೆ ಬಲ ಅಂಗೈ ಮತ್ತು ಸ್ತ್ರೀಯರಿಗೆ ಎಡ ಅಂಗೈ ಕಡಿಯುವಂತಾದರೆ ಹಣ ನಿಮ್ಮ ಕೈ ಸೇರುವ ಸಮಯ ಹತ್ತಿರವಾಗಿದೆ ಎಂದರ್ಥ. ಇದು ಕೇವಲ ಮೂಢನಂಬಿಕೆಯಲ್ಲ, ನಮ್ಮ ದೇಹದ ನಾಡಿಗಳು ಬದಲಾಗುವ ಗ್ರಹಗತಿಗಳಿಗೆ ಸ್ಪಂದಿಸುವ ರೀತಿ. ಇದರ ಜೊತೆಗೆ ಗಿಡಗಳ ಬೆಳವಣಿಗೆ. ನಿಮ್ಮ ಮನೆಯಲ್ಲಿರುವ ತುಳಸಿ ಗಿಡ ಅಥವಾ ಮನಿ ಪ್ಲಾಂಟ್ ಇದ್ದಕ್ಕಿದ್ದಂತೆ ಹಚ್ಚ ಹಸಿರಾಗಿ ಬೆಳೆಯಲು ಶುರುವಾದರೆ ಮನೆಯ ದೋಷ ನಿವಾರಣೆಯಾಗಿದೆ ಎಂದು ತಿಳಿಯಿರಿ. ಗಿಡಗಳು ಯಾವಾಗ ಹಸಿರಾಗಿ ಬೆಳೆಯುತ್ತವೆಯೋ ಅಲ್ಲಿ ಹಣದ ಕೊರತೆ ಇರುವುದಿಲ್ಲ. ಸ್ನೇಹಿತರೆ, ಈ ಸೂಚನೆಗಳು ಕೇವಲ ಕಾಕತಾಳೀಯವಲ್ಲ. ಲಾ ಆಫ್ ಅಟ್ರಾಕ್ಷನ್ ಅಥವಾ ಆಕರ್ಷಣೆಯ ನಿಯಮದ ಪ್ರಕಾರ ನಮ್ಮ ಒಳ್ಳೆಯ ಸಮಯ ಶುರುವಾಗುವ ಮುನ್ನ ಪ್ರಕೃತಿ ನಮಗೆ ಹೀಗೆ ಸಿಗ್ನಲ್ ನೀಡುತ್ತದೆ. ನಾವು ಮಾಡಬೇಕಾಗಿರುವುದು ಇಷ್ಟೇ, ನಂಬಿಕೆ ಇಡುವುದು ಮತ್ತು ಬರುವ ಅವಕಾಶಗಳಿಗೆ ಸಿದ್ಧರಾಗಿರುವುದು. ಈ ಐದು ಸೂಚನೆಗಳಲ್ಲಿ ನಿಮಗೆ ಯಾವುದಾದರೂ ಅನುಭವ ಆಗಿದ್ಯಾ? ಅಥವಾ ಬೇರೆ ಯಾವುದಾದರೂ ವಿಶೇಷ ಸೂಚನೆ ನಿಮಗೆ ತಿಳಿದಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಕಮೆಂಟ್ ಓದಲು ನಾನು ಕಾಯುತ್ತಿರುತ್ತೇನೆ. ನಂಬಿಕೆ ಇದ್ದರೆ ಎಲ್ಲವೂ ಸಾಧ್ಯ. ಇಂತಹ ಅದ್ಭುತ ರಹಸ್ಯಗಳನ್ನು ತಿಳಿಯಲು ಮತ್ತು ಜೀವನದಲ್ಲಿ ಯಶಸ್ಸು ಕಾಣಲು Navayuga Saarathi ಚಾನೆಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತಿ. ಇದು Navayuga Saarathi, ಧರ್ಮದ ದಾರಿಯಲ್ಲಿ ಗೆಲುವಿನ ಕಡೆಗೆ. ನಮಸ್ಕಾರ.